ಎಲ್ಲರಿಗೂ ಸಹ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉಚ್ಚಂಗಿ ದೇವಿ ಹಾಗೂ ಮಾತಂಗಿ ದೇವಿ ಸಂಪೂರ್ಣವಾಗಿ ಈ ವಿಡಿಯೋ ಮಾತಾಡಿದ ಏನಪ್ಪ ವಿಚಾರಪ್ಪ ಅಂದರೆ, ನಾವು ದಾವಣಗೆರೆಯಿಂದ ಹರಪನಹಳ್ಳಿಗೆ ಹೋಗ್ತಾಯಿವಿ. ನಾವು ಇಲ್ಲಿಂದ ಸುಮಾರು 6:50ಕ್ಕೆ ಸ್ಟೇಷನ್ ತವ ಬಂದು 7 ಗಂಟೆ ಕರೆಕ್ಟಾಗಿ ಯಶವಂತಪುರ ರೈಲ್ವೆ ಸ್ಟೇಷನ್ನು ಟ್ರೈನ್ ಬಂತು. ಅಲ್ಲಿಂದ ನಾವು ದಾವಣಗೆರೆಯನ್ನು ಪ್ರಾರಂಭವನ್ನು ಮಾಡುತ್ತೇವೆ. ಏನಪ್ಪ ವಿಶೇಷ ಅಂದರೆ, ನಮ್ಮ ಉಚ್ಚಂಗಿ ದೇವಸ್ಥಾನ ಮೂಲ ಸ್ಥಾನ ಇರೋವಂಥದ್ದು ಹರಪನಹಳ್ಳಿಗೆ ಆಗಸ್ಟ್ ತಿಂಗಳು 26ನೇ ವಾರ್ಷಿಕೋತ್ಸವವನ್ನು ಜಾತ್ರೆ ಐತೆ. ಆ ಕಾರಣಕ್ಕೋಸ್ಕರನೇ ಮೂಲ ಸ್ಥಾನ ಇರೋವಂಥ ದೇವತೆಗೆ ಹಾಗೂ ಏನು ಜಾತ್ರೆ ಸಂಪೂರ್ಣವಾಗಿ ಚೆನ್ನಾಗಿ ನಡಿಬೇಕು ಹಾಗೂ ನಮ್ಮ ಭಕ್ತಾದಿಗಳು ಸಹ ನಡಿಬೇಕು ಅಂತ ಕೋರುತ್ತೇವೆ. ಹಾಗೂ ದಾವಣಗೆರೆ ಸ್ಟೇಷನ್ನಿಂದ ಇಲ್ಲಿಂದ ಉಚ್ಚಂಗಿದುರ್ಗಕ್ಕೆ 30 ಕಿಲೋಮೀಟ್ರು ಆಗುತ್ತೆ. ಇಲ್ಲಿಂದ ಗಣಪತಿ ದೇವಸ್ಥಾನ ಬಸ್ ಸ್ಟ್ಯಾಂಡು ತವ ಹೋಗಿ ಅಲ್ಲಿಂದ ಉಚ್ಚಂಗಿದುರ್ಗಕ್ಕೆ ಬಸ್ಸು ಇಟ್ಕೊಂಡು ಇಲ್ಲಿಂದ ನಾವು ಪ್ರಯಾಣವನ್ನು ಮಾಡುತ್ತೇವೆ. ಹಾಗೂ ಇಲ್ಲಿಂದ ಸುತ್ತಮುತ್ತ ಹಸಿರು ಹಾಗೂ ಜಾಗ, ವಾತಾವರಣ ಪರಿಸ್ಥಿತಿಗಳು ಹಾಗೂ ಬೆಟ್ಟ ಗುಡ್ಡಗಳು, ಜಾಗ ಪ್ರತಿಯೊಂದೂ ಸಹ ಜಾಗ ಚೆನ್ನಾಗೈತೆ. ಹಾಗೂ ಇಲ್ಲಿಂದ ನಾವು ಪ್ರಾರಂಭವನ್ನು ಮಾಡುತ್ತೇವೆ. ನಾವು ಪ್ರತಿ ವರ್ಷ ಜಾತ್ರೆ ಬಂತು ಅಂದರೆ ನಾವು ಉಚ್ಚಂಗಿ ಗುಡ್ಡಕ್ಕೆ ಹೋಗಿ ನಮ್ಮ ಜಾತ್ರೆಯನ್ನು ಪತ್ರಿಕೆ ಕೊಟ್ಟು ನಾವು ಪೂಜೆ ಪುನಸ್ಕಾರವನ್ನು ಮಾಡಿಸ್ತಾ ಇರ್ತೀವಿ. ಹಾಗೂ ನಮ್ಮ ದೇವಸ್ಥಾನದಲ್ಲಿ ಏನೇ ಧಾರ್ಮಿಕ ಕಾರ್ಯಕ್ರಮ ಆದರೂ ಸಹ ನಾವು ಇಲ್ಲಿಗೆ ಬಂದ್ಬಿಟ್ಟು ಪತ್ರಿಕೆ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಪೂಜೆ ಪುನಸ್ಕಾರವನ್ನು ನಾವು ಮನಸ್ಪೂರ್ವಕವಾಗಿ ಪೂಜೆಯನ್ನು ಮಾಡಿಸುತ್ತೇವೆ. ಹಾಗೂ ನಂತರ ನಮ್ಮ ಪ್ರಯಾಣವನ್ನು ಬೆಟ್ಟ ಮೇಲೆ ಪ್ರಾರಂಭವನ್ನು ಮಾಡುತ್ತೇವೆ. ಹಾಗೂ ಅಬ್ಬು ಸ್ವಾಮೀಜಿಗಳು ಆಶೀರ್ವಾದ ತಗೊಂಡು ಪ್ರಾರಂಭವನ್ನು ಬೆಟ್ಟ ಮೇಲೆ ಏನೇನೈತೆ, ಜಾಗ ಹೆಂಗೈತೆ ಸಂಪೂರ್ಣವಾಗಿ ನಾವು ಈ ವಿಡಿಯೋಗೆ ಸಂಪೂರ್ಣವನ್ನು ತೋರಿಸುತ್ತೇವೆ. ಫಸ್ಟು ನಾವು ಪ್ರಾರಂಭ ಆದಾದ ಮೇಲೆ ಬೆಟ್ಟ ಎತ್ತಕ್ಕೆ ಪ್ರಾರಂಭವನ್ನು ಮಾಡುತ್ತೇವೆ.
ಹಾಗೂ ಇಲ್ಲಿಂದ ಪ್ರಾರಂಭ ಆದ ಮೇಲೆ ಫಸ್ಟು ನೋಡೋಕ್ಕೆ ಪಾದಗಳು ಸಿಗುತ್ತದೆ. ಪಾದಗಳು ನಮಸ್ಕಾರ ಮಾಡ್ಕೊಂಡು ನಂತರ ಅಲ್ಲಿ ಸುತ್ತ ಪುಟ್ಟ ಕೋಟೆ ಬೆಟ್ಟದ ನೋಡ್ಕೊಂಡು, ಈ ಕೋಟೆ ನಿನ್ನೆ ಮೊನ್ನೆಯಿಂದ ಅಲ್ಲ, ಪುರಾತನ ಕಾಲದಿಂದ ಇರೋವಂಥದ್ದು ಕೋಟೆ. ಯಾವತ್ತಿಗೂ ಸಹ ಈ ಕೋಟೆ ನೋಡೋಕ್ಕೆ ತುಂಬ ಚೆನ್ನಾಗೈತೆ. ಈ ಕೋಟೆ ತುಂಬ ಶಾಶ್ವತವಾಗಿ ಐತೆ. ಚೂರು ಕಾಲ ಮದಕರಿ ನಾಯಕ ಕೋಟೆ ಆಗಿರ್ತದೆ. ಹಾಗೂ ಇಲ್ಲಿಂದ ನಾವು ಬೆಟ್ಟ ಎತ್ತಕ್ಕೆ ಪ್ರಾರಂಭವನ್ನು ಮಾಡುತ್ತೇವೆ. ಈ ಜಾಗಕ್ಕೆ ನೋಡೋಕ್ಕೆ ಸುತ್ತಮುತ್ತ ಜನ, ಪರಿಸರಗಳು ಹಾಗೂ ಜಾಗಗಳು ತುಂಬಾ ಚೆನ್ನಾಗೈತೆ. ಹಾಗೂ ಕೋಟೆ ನೋಡೋಕ್ಕೆ ಬಹಳ ತುಂಬ ಚೆನ್ನಾಗೈತೆ. ಹಾಗೂ ಈ ಜಾಗಕ್ಕೆ ಬಂದ್ಬಿಟ್ಟು ನೀವೊಂದ್ಸಲಿ ಭೇಟಿ ಕೊಡಿ, ಸಂಪೂರ್ಣವಾಗಿ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತದೆ. ಹಾಗೂ ಇಲ್ಲಿಂದ ಪ್ರಾರಂಭ ಆಯಿತು ನಮ್ಮ ಉಚ್ಚಂಗಿ ದುರ್ಗಕ್ಕೆ ದರ್ಶನ ಮಾಡಿ ಬರಬೇಕು ಅಂತ ನಾವು ಪ್ರಾರಂಭವನ್ನು ಮಾಡುತ್ತೇವೆ. ಇಲ್ಲಿ ಪರಿಸರಗಳು ಹಾಗೂ ಬಾವಿಗಳು ತುಂಬ ಚೆನ್ನಾಗೈತೆ. ಇಲ್ಲಿಂದ ಬಾವಿಗಳು ನೀರು ತಗೊಂಡು ಸ್ನಾನ ಮಾಡ್ಕೊಂಡು ಬೆಟ್ಟದ ಮೇಲೆ ಉದೋ ಉದೋ ಉಚ್ಚಂಗಮ್ಮ, ಉದೋ ಉದೋ ಉಚ್ಚಂಗಮ್ಮ ಅಂತ ಪ್ರಾರಂಭವನ್ನು ಇಲ್ಲಿಂದ ನಾವು ಪ್ರಾರ್ಥನೆಯನ್ನು ಮಾಡುತ್ತೇವೆ. ಹಾಗೂ ಭಗವಂತನ ಆಶೀರ್ವಾದ, ದೇವ ಆಶೀರ್ವಾದ ಸಿಗಬೇಕು ಅಂತ ನಾವು ಅಮ್ಮಂದು ದರ್ಶನವನ್ನು ಪೂಜೆಯನ್ನು ಮಾಡಿಸುತ್ತೇವೆ. ಹಾಗೂ ಉದೋ ಉದೋ ಉಚ್ಚಂಗಮ್ಮ ಅಂತ ಪ್ರಾರಂಭ ಮಾಡ್ಕೊಂಡು ಹಾಗೂ ದೇವಸ್ಥಾನ ಒಳಗೆ ಮಡ್ಲಕ್ಕಿ ಪೂಜೆ ಮಾಡಿಸ್ಕೊಂಡು ಹಾಗೂ ಸ್ಪೆಷಲ್ ದರ್ಶನಕ್ಕೆ ಹೋಗಿ ಹಾಗೂ ಭಕ್ತಾದಿಗಳು ಸಹ ಒಳ್ಳೆಯದಾಗಬೇಕು ಅಂತ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅಂತ ಹಾಗೂ ಎಲ್ಲ ಜನಕ್ಕೆ ಒಳ್ಳೆಯದಾಗಬೇಕು ಅಂತ ಅರ್ಚನೆಯನ್ನು ಮಾಡಿಸುತ್ತೇವೆ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತೆ. ಓಂ ಶಿವ ಶಿವ ಶಂಭೋರಾಜ್ಞೆ ಪ್ರವರ್ತಮಾನ ಸಾಧ್ಯ ಬ್ರಾಹ್ಮಣತ್ಯೋಪಾಧ್ಯಾಯ ಶ್ವೇತಾವರಿಕಲ್ಪೆ ಕಲಿಗ ಪ್ರಥಮ ಪಾದೆ ಜಂಬೂದೀಪೆ ಮೇರೋ ದಕ್ಷಿಣ ದಿಕ್ಕೆ ಭರತಖಂಡ ಭರತವರ್ಷೆ ವ್ಯವಹಾರಿಕ ಚಂದ್ರಮಾನ್ಯ ಶ್ರೀ ಸಿಕೆ 1947ನೇ ವಿಶ್ವವಸುನಾಮ ಸಂವತ್ಸರೆ ಶುಭವಾರಂ ಶುಭತಿಥಿ ಶುಭ ನಕ್ಷತ್ರಂ ಶುಭಯೋಗಂ ಶುಭಕರಣಂ ಸಕಲ ಸಂಪ್ರದಾಯಿತಂ ಶ್ರೀಮಾನ್ ಶ್ರೀತರ ಅಂತ ಹೆಸರು.
ವಿಷ್ಣು ಗೋತ್ರ ರಾಕೇಶ್, ಲಲಿತಾ, ರಾಕೇಶ್,
ಹೆಸರಷ್ಟೇ ಹೇಳಿ ಇಲ್ಲಿ. ಲಲಿತಾ ನಮ್ ನಾಮ್ ಪೂಜ್ಯಯಂ ಕರಿಷ್ಯೆ, ರಾಕೇಶ್ ನಮ್ ನಾಮ್ ಪೂಜ್ಯಯಂ ಕರಿಷ್ಯೆ, ಅನಿತಾ ನಮ್ ನಾಮ್ ಪೂಜ್ಯಯಂ ಕರಿಷ್ಯೆ, ಸಾಗರ್ ನಮ್ ನಾಮ್ ಪೂಜ್ಯಯಂ ಕರಿಷ್ಯೆ, ವಿನಯ್ ನಮ್ ನಾಮ್ ಪೂಜ್ಯಯಂ ಕರಿಷ್ಯೆ.
ಅನಿತಾ. ನಿಮ್ದು ಹೇಳಿ. ಸಾಗರ್.
ಹಾಗೂ ಇವರೆಲ್ಲ ಸಹ ಕುಟುಂಬ ವರ್ಗದವರು ಮಾಡಿಸುವ ಸಂಕಲ್ಪ ಅರ್ಚನೆ ಪೂಜ್ಯಯಂ ಕರಿಷ್ಯೆ. ಶ್ರೀದೇವಿಯವರಿಗೆ ಆಯುರ ಆರೋಗ್ಯ ಐಶ್ವರ್ಯ ವಿದ್ಯೆ ಧನ ಕನಕ ವಸ್ತು ಕೊಟ್ಟು ಇನ್ನು ಹೆಚ್ಚಿನ ಯಶಸ್ಸುಗಳು ಶ್ರೀದೇವಿ ವಿನಯ ಪೂರ್ವಕ ಭಕ್ತಿ ಪೂರ್ವಕ ಮಾಡಿಸುವ ಪಂಚಾಮೃತಾಭಿಷೇಕ ಪೂಜಾಯಂ ಕರಿಷ್ಯೆ. ಅಕ್ಷತೆ ಹಾಕಿ ಹಾಕಿ ಅಮ್ಮಗ ಪಾದಕ್ಕೆ ಹಾಕಿ. ಸ್ಟಾಪ್ ಮಾಡಿ ಸರ್, ಫೋನ್ ಸ್ಟಾಪ್ ಮಾಡಿ ಸರ್. ಬನ್ನಿ ಮುಂದೆ ಬನ್ನಿ ಬನ್ನಿ, ಫೋನ್ ಸ್ಟಾಪ್ ಮಾಡಿ.
ನಮ್ಮ ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಹಾಗೂ ಮಾತಂಗಿ ದೇವಿ 26ನೇ ವಾರ್ಷಿಕೋತ್ಸವದ ಜಾತ್ರೆ ಇತ್ತು. ಇಲ್ಲಿ ಉಚ್ಚಂಗಿ ತಾಯಿಗೆ ಬಂದ್ಬಿಟ್ಟು ಅಮ್ಮನ ನಮಸ್ಕಾರ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಬಿಟ್ಟು ಏನು ಯಾವುದೇ ರೀತಿ ಏನು ತೊಂದರೆ ಏನು ಬರಂಗೆ ರೀತಿಯಾಗಿ ಪ್ರತಿಯೊಂದೂ ಸಹ ಎಲ್ಲ ರೀತಿಯೂ ಸಹ ಒಳ್ಳೇದಾಗಲಿ ಅಂತ ಒಪ್ಪಿಸುತ್ತಿ ಹಾಗೂ ನಮ್ಮ ದೇವಸ್ಥಾನಕ್ಕೆ ಬರೋವಂಥ ಭಕ್ತಾದಿಗಳೆಲ್ಲ ಪ್ರತಿಯೊಂದೂ ಸಹ ಒಳ್ಳೇದಾಗಬೇಕು ಅಂತ ನಾವು ಮನಸ್ಪೂರ್ವಕ ಬಯಸ್ತಾಯಿವಿ. ಇದು ನಮ್ಮ ದೇವಸ್ಥಾನದ್ದು ಇದು ಮೂಲ ಸ್ಥಾನ ಇರೋವಂಥದ್ದು ದೇವರು ಇದು. ಇಲ್ಲಿಂದಲೇ ನಮ್ಮ ತಂಡಕ್ಕೆ ಒಳಬನ್ನಿವಂಥ ದೇವರು. ಅಲ್ಲಿಂದನೇ ಮೈ ಮೇಲೆ ಬಂದುತ್ತೆ ಒಳ ಬಂದುತ್ತೆ ನಾವು ಈ ಮಟ್ಟಕ್ಕೆ ದೇವಸ್ಥಾನ ಕಟ್ಟೋಕ್ಕೆ ಸಾಧ್ಯ ಆಗಿದ್ದು. ಪ್ರತಿಯೊಂದೂ ಸಹ ನಮ್ಮ ದೇವಸ್ಥಾನ ಏನೇ ಶುಭ ಕಾರ್ಯ ಮಾಡಬೇಕು ಸಹ, ಏನೇ ಧಾರ್ಮಿಕ ಕೆಲಸ ಮಾಡಬೇಕು ಸಹ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಪತ್ರಿಕೆ ಕೊಟ್ಟು ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತಾ ಇವಿ. ಇಲ್ಲಿ ಹೆಚ್ಚಿನ ಜಾಸ್ತಿ ಮಾಹಿತಿ ಇನ್ಫಾರ್ಮೇಷನ್ ಎಲ್ಲ ಸಂಪೂರ್ಣವಾಗಿ ಕೊಡ್ತಾ ಇರ್ತೀವಿ ಮುಂದಕ್ಕೆ. Uchangi devi Mathangi devi YouTube ಭಕ್ತಾದಿಗಳು ಸಹ ನಮಸ್ಕಾರ. ಇವತ್ತು ನಮ್ಮ ದೇವಸ್ಥಾನದ ಶ್ರೀರಾಜಮಾತಾ ಉಚ್ಚಂಗಿ ದೇವಿ ಹಾಗೂ ಮಾತಂಗಿ ದೇವಿ 26ನೇ ವಾರ್ಷಿಕೋತ್ಸವ ದಿನಾಂಕ 9/10 ನಡೆಯುವಂಥದ್ದು ವಿಚಾರ ಕಾರ್ಯಕ್ರಮ ಐತೆ. ಆ ಕಾರಣಕ್ಕೋಸ್ಕರ ನಮ್ಮ ಮೂಲ ಸ್ಥಾನ ಇರುವಂಥದ್ದು ಉಚ್ಚಂಗಿ ದುರ್ಗಕ್ಕೆ ನಾವು ಬಂದಿದ್ದೀವಿ. ಏನು ಲೋಪದೋಷ ಸಮಸ್ಯೆ ಏನು ಬರಂಗೆ ರೀತಿಯಾಗಿ ಪ್ರತಿಯೊಂದೂ ಸಹ ಯಶಸ್ಸಿನಿಂದಾನೇ ಮಾಡ್ಕೊಂಡು ಕೊಡ್ಬೇಕು ಅಂತ ನಾವು ಪ್ರಾರ್ಥನೆ ಸಹ ಮೊದಲಿಗೆ ಒಪ್ಪಿಸ್ತೀವಿ. ಹಾಗೂ ನಮ್ಮ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳೆಲ್ಲ ಪ್ರತಿಯೊಂದೂ ಸಹ ಎಲ್ಲರಿಗೂ ಸಹ ಒಳ್ಳೇದಾಗಬೇಕು ಅನ್ನೋ ಸಹ ನಾನು ಒಪ್ಪಿಸ್ತೀನಿ. ಇದು ಜಾಗದ ಈ ಜಾಗದ ಬಗ್ಗೆ ಹೇಳೋದಾದ್ರೆ ಇದು ಪುರಾತನ ಕಾಲದಿಂದ ಇರೋಂಥದ್ದು ದೇವಸ್ಥಾನ ಮದಕರಿ ನಾಯಕರು. ಇಲ್ಲಿ ಮಂಗಳವಾರ ಶುಕ್ರವಾರ ಹೆಚ್ಚಿನ ದಾಸಿ ಲಕ್ಷಾಂತರ ಸಂಖ್ಯೆ ಜನನೂ ಸಹ ಬರ್ತಾರೆ. ಪೌರ್ಣಮಿ ಅಮಾವಾಸ್ಯೆನೂ ಸಹ ನಡೀತಾರೆ. ಹೆಚ್ಚಿನ ದಾಸಿ ಪೂಜೆ ಪುನಸ್ಕಾರ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಪ್ರತಿಯೊಂದೂ ಸಹ ನಡೀತದೆ. ಇಲ್ಲಿ ಸಾಕಷ್ಟು ಮಹಾರಾಷ್ಟ್ರ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಕೊಲ್ಲೂರು ಆಗಿರ್ಬೋದು, ಹೊರ ರಾಜ್ಯದಿಂದನೂ ಸಹ ಇಲ್ಲಿ ಬಂದು ಹೋಗ್ತಾರೆ. ಹಾಗೂ ಆ ನನ್ಕೊಂಡಿದ್ದೆಲ್ಲ ಪ್ರತಿಯೊಂದೂ ಸಹ ಒಳ್ಳೇದ ಆಗೈತೆ. ಈ ಜಾಗ ಬಂದ್ಬಿಟ್ಟು ವಿಜಯನಗರ, ಹರಪನಹಳ್ಳಿ, ಉಚ್ಚಂಗಿದುರ್ಗ. ಹಾಗೂ ಭಕ್ತಾದಿಗಳು ಇಲ್ಲಿ ಏನ್ ಹೇಳ್ತಾರೆ, ಏನ್ ಮಾತಾಡ್ತಾರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಕೇಳೋಣ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ರೆಡಿನಾ? ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಮಂಜಪ್ರೆ.
ಸರಿ ಅಣ್ಣ, ನೀವು ಎಷ್ಟು ವರ್ಷದಿಂದ ಬರ್ತೀಯಾ, ಯಾವ ರೀತಿ ನಡ್ಕೊಂತೀಯ, ಅಮ್ಮನ ಮಹಿಮೆ ಏನು, ಯಾವ ರೀತಿ ಒಳ್ಳೇದೈತೆ ಸಂಪೂರ್ಣವಾಗಿ ವರದಿ ಕೊಡಕ್ಕಾಗುತ್ತಾ?
ಹೌದು, ನಮ್ಮ ಅಜ್ಜ ಅಮ್ಮನ ಕಾಲದಲ್ಲ ನಡ್ಕಂತ ಬಂದವ್ ಸರ್. ಈಕಿ ಉಚ್ಚಂಗಿ ಅಮ್ಮನ ಗುಡ್ಡಕ್ಕ ಮುತ್ತಾತನಿಂದನ ನಡ್ಕಂತ ಬಂದವ್ರಿ ಇಲ್ಲಿಂದ.
ಹೌದು, ಅಂದ್ರೆ ನಿಮ್ಮ ಅಪ್ಪ ತಾತ ಮುತ್ತಾತದಿಂದ. ಇದು ನಿಮ್ಮ ಮನೆ ದೇವರಾ?
ಮನೆ ದೇವರು ಉಚ್ಚಂಗಿ ಅಮ್ಮನ ದೇವರು, ಮನೆ ದೇವ್ರು.
ಮನೆ ದೇವರು.
ಹ್ಞೂ, ನಾವಿರೋದು ಹರಿವಿ, ಹೂವಿನಹಳ್ಳಿ ತಾಲೂಕು ಹರಿವಿ.
ನೀವು ಇರೋದು ಅರಿವಿನಾ?
ಹರಿವಿ.
ಸರಿ, ಅಂದ್ರೆ ನಿಮ್ಗೆ ಈ ಅಮ್ಮನ ಅನುಗ್ರಹದಿಂದ ನಿಮ್ಮ ಮನೆಗೆ ಏನೇನು ಒಳ್ಳೇದಾಗಿದೆ ಅಂತ?
ಎಲ್ಲದು ಒಳ್ಳೇದಾಗೈತ್ರಿ. ನಮ್ಮ ತಂಗಿಯರಿಗೆ ನೌಕರಿ ಬಂದೈತ್ರಿ, ಭೂಮಿ ಆಗದತ್ರಿ, ಭೂಮಿ ಆಗೈತ್ರಿ, ಪಂಪ್ ಸೆಟ್ ಮಾಡ್ಬೇಕಂದ್ರ ಅದ ಆಗೈತ್ರಿ.
ಹಾ ಹಾ,
ಎಲ್ಲದು ಒಳ್ಳೇದಾಗೈತ್ರಿ ಅಮ್ಮನಂದ, ಉಚ್ಚಂಗಿ ಅಮ್ಮನಂದ ಆಗೈತ್ರಿ.
ಹೌದಾ? ಸರಿ, ಇವಾಗ ಭಕ್ತಾದಿಗಳಿಗೆ ತುಂಬಾ ಹೊರ ರಾಜ್ಯದಿಂದ ಬರುವಂತಗೆ ನೀವ್ ಏನ್ ಹೇಳ್ಬೇಕು ಅಂತ ಇಷ್ಟ ಪಡ್ತೀರಾ?
ಹ್ಞೂ ಹ್ಞೂ, ಅದ ರೀ ಎಲ್ಲ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಜಾಗದ ಬಗ್ಗೆ ಇದು, ಜಾಗದ ಮಹಿಮೆ ಬಗ್ಗೆ ಇದು, ಮತ್ತೆ ನಿಮ್ಗೇನ್ ಒಳ್ಳೇದಾಯ್ತೆ, ಎಷ್ಟು ವರ್ಷದಿಂದ ಬರ್ತೀಯಾ, ಎಷ್ಟು ವರ್ಷದಿಂದ ನಡ್ಕೊಂತೀಯ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಕ್ಕಾಗುತ್ತಾ ಸರ್?
ಅಂದ್ರೆ ಮುಂಚೆಯಿಂದನೂ ನಾವು ಫ್ಯಾಮಿಲಿ ಪೂರ್ತಿ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ತಾತನ ಜೊತೆಗೆಲ್ಲ ಬರ್ತಾ ಇದ್ವಿ ಇಲ್ಲಿಗೆ.
ಸರಿ.
ಅಲ್ಲಿ ಕೆಳಗಡೆ ಅಂದ್ರೆ ಜಾತ್ರೆ ಟೈಪ್ ಎಲ್ಲ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಜಾತ್ರೆ ಅಂದ್ರೆ ನಡೆಯುತ್ತೆ ಸರ್, ನಾರ್ಮಲ್ ಆಗಿ ಜಾತ್ರೆ ನಡೆಯುತ್ತೆ.
ಹಾ,
ಬಟ್ ತುಂಬಾ ಜನ ಹೆಂಗೆ ಅಂದ್ರೆ ಜಾತ್ರೆ ಬಿಟ್ಟು ಎಕ್ಸ್ಟ್ರಾ ಅವ್ರದ್ದು ಅವ್ರಿಗೆ ಯಾವಾಗ ಅನ್ಸುತ್ತೆ ಅವಾಗ ಬಂದು, ಈಗ ದೀಪಾವಳಿ ಹೆಂಗೆ ತಿಂಗಳ ಪೂರ್ತಿ ಮಾಡ್ತೀವಲ್ಲ ಆ ತರ ಇಲ್ಲಿ ನಡ್ಸ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಜಾಸ್ತಿ ನಾವ್ ಹೆಂಗೆ ಅಂತ ಅಂದ್ರೆ ವರ್ಷಕ್ಕೆ ಒಂದ್ಸರಿ ಬಂದು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋದು ಈ ತರ ಮಾಡ್ತಾ ಇರ್ತೀವಿ. ಇವಾಗ ಫ್ಯಾಮಿಲಿ ಪೂರ್ತಿ ನಾವು ಅಂದ್ರೆ ಇನ್ನೂ ದೊಡ್ಡ ಫ್ಯಾಮಿಲಿ ಇದೆ ನಮ್ದು, ಜಾಯಿಂಟ್ ಫ್ಯಾಮಿಲಿ ಇರೋದು, ಎಲ್ಲರ ಜೊತೆಗೆ ಬಂದು ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾ,
ಬಟ್ ಇವಾಗ ನಮ್ದಷ್ಟೇ, ನಮ್ ಶಾರ್ಟ್ ಫ್ಯಾಮಿಲಿ ಅಷ್ಟೇ ಬಂದೋಗಿದೀವಿ.
ಇಲ್ಲಿ ಬರೀ ಮಂಗಳ ಶುಕ್ರವಾರ ಅಂತ ಏನಿಲ್ಲ, ಮಂಗಳ ಶುಕ್ರವಾರಕ್ಕಿಂತ ಹೆಚ್ಚಾಗಿ ಪೌರ್ಣಮಿ ಎಷ್ಟೋ ಸಾವಿರಾರು ಜನ ಲಕ್ಷಾಂತರ ಜನ ಸೇರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಹುಣ್ಮೆ ದಿನನೇ ಜಾಸ್ತಿ ಬರ್ತಾರೆ. ಅಮ್ಮಂದ ಹುಣ್ಮೆ ದಿನ ಜಾಸ್ತಿ ಅನ್ಕೊಳಕ್ಕೆ ಅಮಾವಾಸ್ಯೆಗಿನ ಹುಣ್ಮೆಗೆ ಜಾಸ್ತಿ ಬರ್ತಾರೆ. ಯುಗಾದಿ ಹಬ್ಬದ ದಿನ ಆಗಿದೆ ಇಲ್ಲಿ ಚಂದ್ರನೋಡ ದಿನನೇ ಇಲ್ಲಿ ಜಾತ್ರೆ ನಡೆಯುತ್ತೆ ಜೋರಾಗಿ.
ಅಂದ್ರೆ ಯುಗಾದಿ ಹಬ್ಬ,
ಯುಗಾದಿ ಹಬ್ಬದ ದಿನನೇ.
ಅದೇ ಯುಗಾದಿ ಹಬ್ಬ ಇಲ್ಲಿ ಜಾತ್ರೆ ಆದ ಮೇಲೆ ಅಲ್ಲೊಂದು ಹಾಲ್ ತಪ್ಪುನು ಸಹ ಐತೆ, ಅಲ್ಲೂ ಸಹ ಹೋಗಿ ಪೂಜೆ ಪುನಸ್ಕಾರ ಮತ್ತೆ ಅಲ್ಲಿ ಹೋಗ್ತೀರಾ ಅಥವಾ ಏನು ಅಂತ?
ಇಲ್ಲ, ನಮಗೆ ಜಾತ್ರೆಗೆ ಯಾವಾಗೂ ಬರೋಕ್ಕಾಗಿಲ್ಲ ಅಂದ್ರೆ ನಾನು ಅದೇ ಬಂದು ದರ್ಶನ ಮಾಡ್ಕೊಂಡು ಹೋಗೋದು ಅಷ್ಟೇ. ಇದ್ರ ಜನ ಜಾಸ್ತಿ ಇರ್ತಾರಂದ್ರೆ ನಾವು ಬರಲ್ಲ, ದರ್ಶನ ನಮಗೆ ಆಗಲ್ಲ ಬೇಗ ಅಂತ ಅಂದ್ಬಿಟ್ಟು.
ಹೌದಾ? ಸರಿ ಆಯ್ತು. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತೀರಮ್ಮ?
ಒಂದು 10-15 ವರ್ಷದಿಂದ ಬರ್ತಾ ಇದ್ದೆ.
ಹೌದಾ? ನಿಮ್ಮ ಕುಟುಂಬಕ್ಕೆ ಶುಭಕರ ಇರೋದು. ಸರಿ, ಧಾರ್ಮಿಕ ಕಾರ್ಯಕ್ರಮ ಆಯಿತು, ಏನೇನು ಒಳ್ಳೇದಾಗಿದೆ ಅಂತ ಸ್ವಲ್ಪ ವಿಚಾರ ಹೇಳಕ್ಕಾಗುತ್ತಾ?
ಹೇಳ್ಕೊಂಡಿದ್ದೆಲ್ಲ ಆಗಿದೆ, ಹೇಳ್ಕೊಂಡಿದ್ದೆಲ್ಲ ಆಗಿದೆ, ಆಗಿದೆ.
ಖಂಡಿತ ಆಗೈತಾ? ಹೌದಾ?
ಹ್ಮ್.
ಸರಿ ಅಣ್ಣಾರೇ, ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾವು ದೇವ್ರದ್ದು ಭಾಳ ನಂಬಿಕೆ ಐತೆ ಇಲ್ಲಿ. ಭಾಳ ಎಲ್ಲ ನಡೆಯುತ್ತೆ ಚೆನ್ನಾಗಿ. ಏನು ಅಂದ್ಕೊಂಡ್ರು ಒಳ್ಳೇದಾಗುತ್ತೆ, ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗುತ್ತೆ. ಚೆನ್ನಾಗಿದೆ ದೇವಸ್ಥಾನ. ಅಮ್ಮನ ದರ್ಶನ ಚೆನ್ನಾಗಿ ಆಗುತ್ತೆ. ಬೇರೆ ಟೈಮಲ್ಲಿ ಬಂದರು ಒಳ್ಳೆಯ ಇದೈತೆ. ದೇವರ ಹೆಸರು ಭಾಳ ಪುರಾತನ ದೇವಸ್ಥಾನ ಇದು, ಒಳ್ಳೆ ಇದು.
ಅಣ್ಣ, ನೀವು ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರ ಅಣ್ಣ?
ಅಂದ್ರೆ ನಾವು ಸಣ್ಣವರಿದ್ದಾಗೆಲ್ಲ ಫ್ಯಾಮಿಲಿ ಜೊತೆ ಬರ್ತಿದ್ವಿ. ಅದಾದ್ಮೇಲೆ ಲಾಂಗ್ ಗ್ಯಾಪ್ ಆಗಿತ್ತು. ಮತ್ತೆ ನಾನು ಬೆಂಗಳೂರಲ್ಲೇ ಇರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಟೈಮ್ ಸಿಕ್ಕಿರ್ಲಿಲ್ಲ. ಈಗ ಮತ್ತೆ ಊರಿಗೆ ಬಂದಿರೋದ್ರಿಂದ ಬಹಳ ದಿನ ಆಗಿರೋದ್ರಿಂದ ಫ್ಯಾಮಿಲಿ ಜೊತೆಗೆ ಒಂದ್ಸತಿ ಬಂದಿದ್ದೇವೆ ದರ್ಶನಕ್ಕಾಗಿ.
ಹೌದಾ?
ಹೌದು ಸರ್.
ಸರಿ ಅಣ್ಣ, ಆಯ್ತು. ಇಂಥ ಪವಿತ್ರ ಸ್ಥಳ ಪ್ರತಿಯೊಬ್ಬರೂ ಸಹ ಬನ್ನಿ, ಅಮ್ಮನ ದರ್ಶನ ಮಾಡಿ ಹಾಗೂ ಅನುಗ್ರಹನೂ ಸಹ ಪಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಸಂಪೂರ್ಣವಾಗಿ ವರದಿ ಮತ್ತು ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಸಹ ವೀಡಿಯೋ ಮಾಡ್ಬಿಟ್ಟು ಹಾಕಿವಿ. ಮಳೆ ಅಡ್ಡಿ ಬಂತು, ಮಳೆ ಬಂದಿಲ್ಲ ಅಂದರೆ ಹೆಚ್ಚಿನ ಜಾಸ್ತಿ ಇನ್ನೂ ವೀಡಿಯೋ ಮಾಡುತ್ತೆ, ಸಂಪೂರ್ಣವಾಗಿ ಅಪ್ಡೇಟ್ ಕೊಟ್ಟುತ್ತೆ, ಸಂಪೂರ್ಣವಾಗಿ ವರದಿ ಕೊಡ್ಬೋದಾಗಿತ್ತು. ಅದೇ ಸಾಧ್ಯ ಆಗ್ತಾಯಿಲ್ಲ, ಟ್ರೈನು ಸಹ ಬುಕ್ ಐತೆ, ಸಮಯನೂ ಸಹ ನಮಗೆ ಕಮ್ಮಿ ಐತೆ. ಹಾಗೂ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಕೊಡಿ. ನಮ್ಮ ಭಕ್ತಾದಿಗಳು Uchangi devi mathangi devi ಸಹಕಾರ ಬೆಂಬಲ ಇಲ್ಲಿ. ಹಾಗೂ ನನ್ನ ಅಮ್ಮನ ತಾವೂ ಸಹ ಕೇಳ್ಕೊಂಡಿದ್ದೀನಿ, ನಮ್ಮ ದೇವಸ್ಥಾನ ಬರೋಂಥ ಭಕ್ತಾದಿಗಳು ಸಹ ಎಲ್ಲ ರೀತಿಯೂ ಸಹ ಒಳ್ಳೆಯದಾಗಬೇಕು, ಅವ್ರು ಅನ್ಕೊಂಡಿದ್ದೆಲ್ಲ ನೆರವೇರಲಿ ನಾನು ಮನಸ್ಪೂರ್ವಕವಾಗಿ ಬಯಸ್ತಾ ಇದ್ದೀನಿ. ಈಗ ಸಾಧ್ಯ ಆದರೆ ಎಲ್ಲರೂ ಸಹ ಬಂದ್ಬಿಟ್ಟು ಇಲ್ಲಿ ಜಾಗಕ್ಕೆ ಭೇಟಿ ಕೊಡಿ ಅಂತ ನಾನು ಮನಸ್ಪೂರ್ವಕವಾಗಿ ಮನವಿ ಮಾಡ್ತಾಯಿದ್ದೀನಿ.